ನಾಗಣಸೂರಿನ ಶ್ರೀ ಅಭಿನವ ಶ್ರೀ ಮಹಾಸ್ವಾಮಿಗಳು ಮಹಾಕುಂಭಮೇಳದಲ್ಲಿ ಅಮೃತ ಸ್ನಾನ. ಪ್ರಯಾಗರಾಜ್, ಉತ್ತರ ಪ್ರದೇಶ. ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ ಮಹಾಕುಂಭಮೇಳದಲ್ಲಿ ನಾಗಣಸೂರಿನ ಶ್ರೀ ಅಭಿನವ ಶ್ರೀ ಮಹಾಸ್ವಾಮಿಗಳು ಅಮೃತ ಸ್ನಾನ ಮಾಡಿ ಮಾನವ ಕುಲದ ಹಿತಕ್ಕಾಗಿ ಪ್ರಾರ್ಥಿಸಿದರು. ಈ ಪುಣ್ಯ ಸ್ನಾನದಿಂದ ನಾಗಣಸೂರು ಹಾಗೂ ಸುತ್ತಮುತ್ತಲಿನ ಭಕ್ತರಿಗೆ ಆಯುಷ್ಯ ಮತ್ತು ಆರೋಗ್ಯ ಲಭಿಸಲಿ ಎಂಬುದು ಅವರ ಆಶಯ. ಶ್ರೀ ಬಸವಲಿಂಗೇಶ್ವರ ವಿರಕ್ತ ಮಠದ ಪೀಠಾಧಿಪತಿ, ಹಿಮಾಲಯ ಯೋಗಿ ಹಾಗೂ ತತ್ವಜ್ಞಾನಿ ಶ್ರೀ ಅಭಿನವ ಬಸವಲಿಂಗ ಮಹಾಸ್ವಾಮಿಗಳು ಈ ಪವಿತ್ರ ಸಂದರ್ಭದಲ್ಲಿ ಪಾಲ್ಗೊಂಡು ಮಹಾಕುಂಭ ಮೇಳದ ಆಧ್ಯಾತ್ಮಿಕ ಮಹತ್ವವನ್ನ ಭಕ್ತರಿಗೆ ವಿವರಿಸಿದರು. ಮಹಾರಾಷ್ಟ್ರ ಮತ್ತು ಕರ್ನಾಟಕ ಗಡಿ ಭಾಗದಲ್ಲಿ ಹೋಳಿಗೆ ತುಪ್ಪಿನ ಮಠವೆಂದೇ ಪ್ರಸಿದ್ಧಿ ಪಡೆದ ಈ ಮಠದ ಪೀಠಾಧಿಪತಿಗಳು ಭಾರತೀಯರು ಮತ್ತು ವಿದೇಶಿಯ ಭಕ್ತರು ಕುಂಭಮೇಳದಲ್ಲಿ ಭಾಗವಹಿಸಿ ಪುನೀತರಾಗುತ್ತಿರುವ ಕುರಿತು ಆಶೀರ್ವಚನ ನೀಡಿದರು.
ಸುಪ್ರಸಿದ್ಧ ತೀರ್ಥಕ್ಷೇತ್ರವೆಂದೇ ಕರೆಸಿಕೊಳ್ಳುವಂತಹ ಪ್ರಯಾಗ್ರಾಜದಲ್ಲಿ ಈಗ ಒಂದು ನೂರ ನಲವತ್ನಾಲ್ಕು ವರ್ಷಗಳಾದ ನಂತರ ಮಹಾಕುಂಭ ಮೇಳ ನಡೀತಾ ಇದೆ. ಈ ಮಹಾಕುಂಭದಲ್ಲಿ ಭಾರತೀಯರು ಪ್ರತಿಯೊಬ್ಬರು ಬಂದು ಸ್ನಾನವನ್ನು ಮಾಡಿ ಪುಣ್ಯವನ್ನು ಪಡ್ಕೋಬೇಕಂತ ಹಿರಿಯರು ಹೇಳ್ಕೊಂಡ್ ಬಂದಿದ್ದಾರೆ. ಹೀಗಾಗಿ ಇಲ್ಲಿ ಕರ್ನಾಟಕ, ಮಹಾರಾಷ್ಟ್ರ ಹಾಗೂ ಸುತ್ತಮುತ್ತಲಿನ ಎಲ್ಲ ರಾಜ್ಯಗಳ ಜನರು, ವಿದೇಶದ ಜನರು ಕೂಡ ಬಂದು ಸ್ನಾನ ಮಾಡ್ತಾ ಇದ್ದಾರೆ. ನಾವೀಗ ಮಹಾರಾಷ್ಟ್ರದ ಸೊಲ್ಲಾಪುರ ಜಿಲ್ಲೆಯ ನಾಗನ್ಸೂರಿನಿಂದ ನಾಗಣಸೂರ್ ಗ್ರಾಮದಿಂದ ಬಂದು ಈ ಒಂದು ಪವಿತ್ರವಾದ ತೀರ್ಥ ಸ್ನಾನದ ತೀರ್ಥಕ್ಷೇತ್ರದಲ್ಲಿ ಒಂದು ಪುಣ್ಯ ಸ್ನಾನವನ್ನು ಮಾಡಿದ್ದೇವೆ. ನಮ್ಮ ಜನ ಕೂಡ ನಾಗಣಸೂರು ಹಾಗೂ ಸುತ್ತಮುತ್ತಲಿನ ಜನ, ಮಹಾರಾಷ್ಟ್ರ, ಕರ್ನಾಟಕದ ಜನ ಎಲ್ಲರೂ ಕೂಡ ಬಂದು ಇಲ್ಲಿ ಸ್ನಾನ ಮಾಡಬೇಕು ಅಂತ ತಿಳ್ಕೊಂಡು ಬಹಳಷ್ಟು ಜನ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಹಾಗೆ ಹೀಗಾಗಿ ನಾವು ಈ ಒಂದು ತೀರ್ಥಕ್ಷೇತ್ರದಲ್ಲಿ ಸ್ನಾನ ಮಾಡಿ ಈ ಪಾರ್ವತಿ ಪರಮೇಶ್ವರನ ಹತ್ರ, ಭಗವಂತನ ಹತ್ರ, ಜಗದ್ಗುರು ಬಸವಲಿಂಗೇಶ್ವರ ಹತ್ರ ಕೇಳ್ಕೊಳ್ಳೋದೇನು ಅಂತಂದ್ರೆ, ನಾಗಣಸೂರು ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಜನರಿಗೆ, ಕರ್ನಾಟಕ ಹಾಗೂ ಮಹಾರಾಷ್ಟ್ರದ ಜನರಿಗೆ, ಜೊತೆಗೆ ಭಾರತ್ ಸಂಪೂರ್ಣ ಭಾರತೀಯ ಜನರಿಗೆ, ಜಗತ್ತಿನ ಎಲ್ಲ ಜನರಿಗೂ ಕೂಡ ಆ, ಆಯುರ ಆರೋಗ್ಯವನ್ನು, ಸುಖ ಸಂಪತ್ತನ್ನು ಕೊಟ್ಟು ಆ, ಎಲ್ಲರನ್ನೂ ಕಾಪಾಡಲಿ ಅಂತ ತಿಳ್ಕೊಂಡು ಈ ಪ್ರ ಈ ಮೂಲಕ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇವೆ. ಸರ್ವೇ ಜನ ಸುಖಿನೋ ಭವಂತು.
ಈ ಐತಿಹಾಸಿಕ ಪೌರಾಣಿಕ ಕಾರ್ಯಕ್ರಮದಲ್ಲಿ ಲಕ್ಷಾಂತರ ಭಕ್ತರು ಭಾಗವಹಿಸಿ ತಮ್ಮ ಆಧ್ಯಾತ್ಮಿಕ ಶ್ರದ್ಧೆಯನ್ನ ವ್ಯಕ್ತಪಡಿಸಿದ್ರು. ಕುಂಭಮೇಳದಲ್ಲಿ ಶ್ರೀ ಸ್ವಾಮೀಜಿಯವರ ಭಾಗವಹಿಸುವಿಕೆ ಭಕ್ತರಲ್ಲಿ ಹೊಸ ಉತ್ಸಾಹ ಮತ್ತು ಶ್ರದ್ಧೆ ಉಂಟು ಮಾಡಿದೆ.